Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ SSP scholarship apply ಮಾಡಿದ್ರೆ ಅಂಥವ್ರಿಗೆ ಬಂದ್ಬಿಟ್ಟು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಹಾಗೆ ಆಫರ್ ಅಂತಾನೂ ಕೂಡ ಹೇಳ್ಬೋದು. ಏನಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ನೀವೇನಾದ್ರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇತ್ತೀಚಿನ ದಿನಗಳಲ್ಲಿ ಶೈಕ್ಷಣಿಕ ಪ್ರಗತಿಗೆ ಅಧಿಕ ಪ್ರಾಮುಖ್ಯತೆಯನ್ನು ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಹಿಂದುಳಿದ ವರ್ಗಗಳಿಗಾಗಿರ್ಬೋದು, ಪರಿಶಿಷ್ಟ ಜಾತಿ ವರ್ಗಕ್ಕೆ ಸಂಬಂಧಿಸಿದಂತೆ ಮೆರಿಟ್ ಸೀಟ್ ಅನ್ನು ಕಲಿಕಾ ಪರಿಕರ ವಿತರಣೆ ಮಾತ್ರವಲ್ಲದೆ ಪ್ರತ್ಯೇಕವಾದ ವಿದ್ಯಾರ್ಥಿ ವೇತನವನ್ನ ಕೂಡ ನೀಡ್ತಾ ಇದೆ. ವಿದ್ಯಾರ್ಥಿ ವೇತನವನ್ನ ಕೂಡ ನೀಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿ ವೇತನಕ್ಕೆ ಎಷ್ಟೋ ಸಾರಿ ಸರಿಯಾದ ಕ್ರಮದ ಮೂಲಕ ಅರ್ಜಿ ಸಲ್ಲಿಸಿದರೂ ಕೂಡ ರಾಜ್ಯದ ವಿದ್ಯಾರ್ಥಿಗಳಿಗೆ ಹಣ ಇನ್ನೂ ಬರಲಾಗದು. ಹಾಗೇನೇನೆ ನೀವು ಅರ್ಜಿ ಸರಿಯಾಗಿ ಇದೆಯೇ ಇಲ್ವೇ ಅನ್ನೋದನ್ನ ಒಂದ್ಸಲ ನೀವು ಚೆಕ್ ಮಾಡಿಕೊಂಡು ಅದು ಹಾಕಿದ್ರು ಕೂಡ ನಿಮ್ಗೆ ಅನುಮಾನ ಕಾಡ್ತಾ ಇರುತ್ತೆ. ಮೀನ್ಸ್ ನಾವು ಅಪ್ಲಿಕೇಶನ್ ಸರಿಯಾಗಿ ಹಾಕಿದೀವೋ ಇಲ್ವೋ ಅನ್ನೋದೊಂದು ಡೌಟಲ್ಲೇ ಇರ್ತೀರಾ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅದರಂತೆ ಇವತ್ತಿನ ವಿದ್ಯಾರ್ಥಿ ವೇತನ ಮೀನ್ಸ್ SSP scholarship ಅಲ್ಲಿ ಬಂದ್ಬಿಟ್ಟು ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ರಾಜ್ಯದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ಅದರಲ್ಲಿಯೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ರಾಜ್ಯ ಸರ್ಕಾರದಿಂದ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. SSP scholarship ಬಂದ್ಬಿಟ್ಟು ಸ್ಟೇಟ್ scholarship ಪೋರ್ಟಲ್ ಅಂತ ಕರೀತಾರೆ. ಮೀನ್ಸ್ SSP ಅಂದ್ರೆ ಸ್ಟೇಟ್ scholarship ಪೋರ್ಟಲ್ ಅಂತ. ಸೊ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಎಂಬ ವಿಭಾಗವಿರಲಿದ್ದು, ಇದರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಜಾತಿ, ವರ್ಗ, ಲಿಂಗ ಎಂಬ ತಾರತಮ್ಯವನ್ನ ಮಾಡದೆ ಎಲ್ರಿಗೂ ಕೂಡ ವಿದ್ಯಾರ್ಥಿ ವೇತನವನ್ನ ಈ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ನೀಡಲಾಗುತ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವಿದ್ಯಾರ್ಥಿ ವೇತನವನ್ನ ನೇರವಾಗಿ ಜಮಾ ಮಾಡ್ತಾ ಇದ್ದಾರೆ. ಹಾಗೆ ಇದರ ಪ್ರಯೋಜನವನ್ನು ಎಷ್ಟೋ ಜನ ವಿದ್ಯಾರ್ಥಿಗಳು ಪಡ್ಕೊಂತ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ SSP scholarship ಪ್ರಾಮುಖ್ಯತೆ ಏನಪ್ಪಾ ಅಂತ ಅಂದ್ರೆ, ಶೈಕ್ಷಣಿಕ ವೆಚ್ಚವನ್ನ ಈ ಒಂದು ವಿದ್ಯಾರ್ಥಿ ವೇತನವು ಕಡಿಮೆ ಮಾಡುತ್ತದೆ. ಮೀನ್ಸ್ ನೀವು ಎಜುಕೇಶನ್ ನಡೆಸ್ತಾ ಇದ್ರೆ ಅದರಲ್ಲಿ ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೆ ರಿಟರ್ನ್ ಬರುತ್ತೆ. ನೀವು ಕಟ್ಟಿರುವಂತಹ ಡೊನೇಷನ್ ಆಗಿರ್ಬೋದು, ಫೀಸ್ ಆಗಿರ್ಬೋದು, ಅದರಲ್ಲಿ ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೆ ರಿಟರ್ನೇ ಬರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಬೋಧನೆಯ ಸಮಯದಲ್ಲಿ ಬೋಧನಾ ಶುಲ್ಕ, ಹಾಸ್ಟೆಲ್ ಶುಲ್ಕ ಅಥವಾ ಇತರ ಶುಲ್ಕಗಳಲ್ಲಿ ವಿನಾಯಿತಿ ಹಾಗೂ ರೀಫಂಡ್ ಸಿಸ್ಟಮ್ ಈ ವಿದ್ಯಾರ್ಥಿ ವೇತನದಲ್ಲಿರುತ್ತೆ. ಮೀನ್ಸ್ ನಾನು ಹೇಳದ್ನಲ್ವಾ, ನೀವು 50,000 ಅಮೌಂಟ್ ಕಟ್ಟಿದ್ರೆ ಅದರಲ್ಲಿ ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೇನೇನೆ ವಾಪಸ್ ಬರುತ್ತೆ ನೀವು ಕಟ್ಟಿರೋ ಅಮೌಂಟ್ ಅಲ್ಲಿ. ಹಾಗೆ ಕರ್ನಾಟಕದಲ್ಲಿ ಮೂಲ ವಾಸ್ತವ್ಯ ಕೂಡಿರುವ SC, ST, OBC ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಕೂಡ ಈ ವೇತನವನ್ನ ಪಡೆಯಬಹುದಾಗಿದೆ. ಮೀನ್ಸ್ ಯಾವುದೇ ರೀತಿ ಕ್ಯಾಸ್ಟ್ ಆಗಿರ್ಬೋದು, ಯಾವ್ದಾದ್ರೂ ಆಗಿರ್ಬೋದು, ಅಂತವ್ರು ನೀವು ಪಡ್ಕೋಬಹುದು. ಸೊ scholarship ಮೂಲಕ ನಿಮಗೆ ಪೋರ್ಟಲ್ ಮೂಲಕ ಹಲವು scholarship ಗಳನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ scholarship ಗೆ ಅರ್ಹರಾಗಿದ್ರೆ ಸರ್ಕಾರದಿಂದ ವಿದ್ಯಾರ್ಥಿ ವೇತನವನ್ನ ಪಡೆದು ಉನ್ನತ ಅಭ್ಯಾಸಕ್ಕಾಗಿ ಮೀನ್ಸ್ ವಿದ್ಯಾಭ್ಯಾಸವನ್ನ ಪಡ್ಕೋಬಹುದು, ಮುಂದುವರ್ಸ್ಕೋಬಹುದು ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಯೂಸ್ ಇದೆ ಅಂತ. SSP scholarship ಅಲ್ಲಿ ಬಂದ್ಬಿಟ್ಟು ನೀವು ಕಟ್ಟಿರೋ ಅಮೌಂಟ್ ಕೂಡ ನಿಮ್ಗೆ ಅದರಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ನಿಮ್ ಬ್ಯಾಂಕ್ ಅಕೌಂಟ್ಗೆನೆ ಬರುತ್ತೆ. ಹಾಗೆ ಹಾಸ್ಟೆಲ್ ಫೀಸ್ ಆಗಿರ್ಬೋದು, ಕಾಲೇಜ್ ಫೀಸ್ ಆಗಿರ್ಬೋದು, ಸ್ಕೂಲ್ ಫೀಸ್ ಆಗಿರ್ಬೋದು, ಹಾಗೆ ಮುಂದೆ ನೀವು ಓದ್ಬೇಕು ಅಂತ ಅಂದ್ರೂ ಕೂಡ ಈ ವಿದ್ಯಾರ್ಥಿ ವೇತನ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ತುಂಬಾನೇ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೆನ್ನಾಗಿ scholarship ಸಿಗುತ್ತೆ ಅಂತ ಏನೇ ಹೇಳ್ತಾ ಇದ್ದೀನಿ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.
Bye.